ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ.
ವಿಭಕ್ತಿ ಪ್ರತ್ಯಯ. ಪ್ರಥಮ ವಿಭಕ್ತಿ ಉ, ರಾಜನ ಪ್ಲಸ್ ಉ ರಾಜನು. ದ್ವಿತೀಯ ವಿಭಕ್ತಿ ಅನ್ನು, ರಾಜನ ಪ್ಲಸ್ ಅನ್ನು ರಾಜನನ್ನು. ತೃತೀಯ ವಿಭಕ್ತಿ ಇಂದ, ರಾಜನ ಪ್ಲಸ್ ಇಂದ ರಾಜನಿಂದ. ಚತುರ್ಥಿ ವಿಭಕ್ತಿ ರಾ ಗೆ ಇ ಗೆ ಕೆ, ರಾಜನ ಪ್ಲಸ್ ಈಗೆ ರಾಜನಿಗೆ. ಪಂಚಮಿ ವಿಭಕ್ತಿ ದೆಸೆ.
ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಚಿಹ್ನೆ ಭಾಗಿಸಿ. ಈಗ ನಾವು ಏನ್ ಮಾಡ್ಬೇಕು?
ಭಾಗಿಸ್ಬೇಕು.
ಈ ಒಂಬತ್ತನ್ನು ಯಾವುದರಿಂದ ಭಾಗಿಸ್ಬೇಕು? ಮೂರರಿಂದ ಭಾಗಿಸ್ಬೇಕು. ಹೇಗೆ ಭಾಗಿಸುದು?
ಮೂರು ಮೂರ್ಲೆ ಒಂಬತ್ತು.
ಹಾ, ಮೂರು ಎಸ್ಲಿ ಒಂಬತ್ತು ಅಲ್ವಾ?
ಒಂಬತ್ತು.
ಮೂರು ಎಷ್ಟು ಒಂಬತ್ತು?
ಮೂರು ಮೂರ್ಲೆ ಒಂಬತ್ತು.
ಹಾಗಾದ್ರೆ ಇದರ ಭಾಗಲಬ್ಧ ಎಷ್ಟು?
ಮೂರು.
ಗುರವೇ ನಮಃ, ಗುರವೇ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಹಂತ ನಮ್ಮ ಕೈಯ ಹಿಡಿಯುತ್ತ ಕರೆದು.
ಸಮಾನಾರ್ಥಕ ಪದಗಳು. ಸೂರ್ಯ. ಸೂರ್ಯನ ಸಮಾನಾರ್ಥಕ ಪದ ಭಾಸ್ಕರ, ನೇಸರ. ಚಂದ್ರ. ಚಂದ್ರನ ಸಮಾನಾರ್ಥಕ ಪದ ಚಂದಿರ, ಶಶಿ. ಕಾಡು. ಕಾಡಿನ ಸಮಾನಾರ್ಥಕ ಪದ ಕಾನನ, ಅಡವಿ. ಭೂಮಿ.
ಗುರವೇ ನಮಃ, ಗುರವೇ ನಮಃ.